ಜಯ ಕೊಲ್ಹಾಪುರ ನಿಲಯೇ ಭಜದಿಷ್ಟೇತರ ನಿಲಯೇ. ಕೊಲ್ಹಾಪುರ ನಿಲಯೇ ಭಗವತಿ ಎಷ್ಟೊಂದು ಅಂತಃಕರಣದವಳು ಅಂದರೆ ಒಂದು ವಿಶೇಷವಾಗಿ ಇವತ್ತು ಘಟನೆ ನಡೀತು, ಹೇಳ್ತೀನಿ ಬರ್ರಿ. ಇವತ್ತು ಬೆಳಗ್ಗೆ ನಾನು ನಂದೆಲ್ಲ ಪೂಜೆಯನ್ನು ಮುಗಿಸಿ ಜಯ ಕೊಲ್ಹಾಪುರ ನಿಲಯೇ ಅಂಥೇಳಿ ಶ್ಲೋಕವನ್ನು ಹೇಳ್ತಾ ಇದ್ದೆ. ಹೇಳ್ತಾ ಇರುವಂತಾಗ ನನ್ನ ಪರಿಚಯದವರು ಈ ಫೋಟೋವನ್ನು ಹಾಕಿದರು. ಅಂದರೆ ಅವರು ಲಕ್ಷ್ಮೀನಾರಾಯಣ ದೀಪವನ್ನು ಇಟ್ಟು ಪೂಜೆಯನ್ನು ಮಾಡ್ಯಾರ. ಕೊಲ್ಹಾಪುರ ಮಹಾಲಕ್ಷ್ಮೀ ದೇವಿ ಮುಂದೆ ಇಟ್ಟು ಪೂಜೆಯನ್ನು ಮಾಡಿದರು, ಫೋಟೋ ಹಾಕಿದರು. ನಂಗೆ ಬಹಳನೇ ಖುಷಿ ಅನ್ನಿಸ್ತಾ ಇತ್ತು. ಅಂದರೆ ನಾನು ಶ್ಲೋಕವನ್ನು ಹೇಳಿ ಬಂದು ಮೊಬೈಲ್ ತೆಗೆದು ನೋಡೋದ್ರಲ್ಲಿ ಕೊಲ್ಹಾಪುರ ಮಹಾಲಕ್ಷ್ಮಿ ನನಗೆ ದರ್ಶನ ಕೊಟ್ಟಳು ಅಂಥೇಳಿ ಬಹಳಷ್ಟು ಖುಷಿ ಆಯಿತು. ಆದರೆ ಅಷ್ಟಕ್ಕೆ ಮಹಾಲಕ್ಷ್ಮಿ ಬಿಡಲಿಲ್ಲ, ಆಕೆಯ ಸೂಚನೆಯೇ ಬೇರೆ ಇತ್ತು. ಏನು ಅಂದರೆ, ಇವತ್ತು ಯಾರೋ ನನ್ನ ಫಾಲೋವರ್ಸ್ ಅಂತ, ಅವರು ಬಹಳ ದಿನದಿಂದ ಅಂದರೆ ಬಹಳಷ್ಟು ವರ್ಷಗಳಿಂದ ನಾನು ಹಾಕುವಂಥ ಎಲ್ಲ ಪೂಜೆಗಳನ್ನು ನೋಡ್ತಾರಂತೆ. ಅಷ್ಟೇ ಅಲ್ಲ, ಎಲ್ಲ ಪೂಜೆಗಳನ್ನು ಮಾಡ್ತಾ ಬಂದಿದ್ದೇನೆ, ನನಗೆ ಬಹಳಷ್ಟು ಒಳ್ಳೆಯದಾಗ್ಯದ, ನಿಮ್ಮನ್ನು ನೋಡಲೇಬೇಕು ಅಂಥೇಳಿ ಬಹಳಷ್ಟು ದಿನದ ಕನಸಿತ್ತಂತೆ ಅವ್ರಿಗೆ. ಅದನ್ನು ಇವತ್ತು ಈಡೇರ್ತು ಅಂಥೇಳಿ ನಮ್ಮ ಮನೆಗೆ ಬಂದು ಎಷ್ಟೆಲ್ಲ ಸಾಮಗ್ರಿಗಳನ್ನು ತೊಗೊಂಡು ಬಂದು ಕೊಟ್ಟು ಹೋಗ್ಯಾರ. ಬರೀ ತೋರಿಸ್ತೀನಿ. ಕೊಲ್ಹಾಪುರ ಮಹಾಲಕ್ಷ್ಮಿಗೆ ಉಡಿ ತುಂಬಿದ್ದಂಥ ಸೀರೆ ಅಂತಿದು. ಅಂದರೆ ಅವ್ರೇನು ಮಾಡ್ತಾರೆ, ಹೆಚ್ಚಾಗಿ ಅಲ್ಲಿರುವಂಥ ಪೂಜಾರವರು ಕೊಲ್ಹಾಪುರ ಉಡಿ ತುಂಬಿದ ಸೀರೆಗಳನ್ನ ಕೆಲವರಿಗೆ ಕೊಟ್ಬಿಡ್ತಾರೆ. ಅವರು ಕೊಲ್ಹಾಪುರದಲ್ಲಿ ಮಹಾಲಕ್ಷ್ಮಿ ದೇವಸ್ಥಾನ ಹತ್ತಿರದ ಅಂತವ್ರ ಮನೆ. ಹೀಗಾಗಿ ಅವ್ರಿಗೆ ಆ ಸೀರೆಯನ್ನು ಕೊಟ್ಟ ತಕ್ಷಣ ಅದನ್ನು ನಾನು Veena Joshi ಅವರಿಗೆ ಕೊಡಬೇಕು ಅಂಥೇಳಿ ಅವರು ನನಗಾಗಿ ಉಂಡಿಯನ್ನು ಮಾಡ್ಕೊಂಡು ಬಂದಾರ. ಆಮೇಲೆ ಒಂದು ಲೆಟ್ರನ್ನ ಪೂರ್ಣ ಬರ್ಕೊಂಡು ಬಂದಾರ. ಆ ಲೆಟ್ರ್ ಕೂಡ ಎಷ್ಟು ಚಂದ ಬರ್ದಾರ ಅಂದ್ರೆ ಆ ಪ್ರೀತಿ ವಿಶ್ವಾಸಕ್ಕೆ ನಿಜವಾಗ್ಲೂ ಕಣ್ಣಲ್ಲಿ ನೀರು ಬಂತು. ಅರಿಶಿನ, ಕುಂಕುಮ, ಬಳೆಗಳನ್ನು ತಂದಾರ. ಎಲ್ಲವನ್ನ ತೆಗೆದುಕೊಂಡು ಒಂದು ತಟ್ಟೆ, ಒಂದು ನನಗೆ ಅಂದರೆ ನನ್ನ ಪೂಜೆಗೆ ಉಪಯೋಗವಾಗುವಂಥ ಒಂದು ದೊಡ್ಡ ತಟ್ಟೆಯನ್ನು, ಹಿತ್ತಾಳೆ ತಟ್ಟೆ ಸಮೇತವಾಗಿ ಅರಿಶಿನ, ಕುಂಕುಮ, ಅಕ್ಷತೆ, ಬಳೆ ಎಲ್ಲವನ್ನ ನೀಟಾಗಿ ಜೋಡಿಸ್ಕೊಂಡು ಉಡಿ ಎಲ್ಲ ತುಂಬ ಇಟ್ಕೊಂಡು ಇವತ್ತು ಬಂದು ಉಡಿ ತುಂಬ ಹೋದ್ರು. ನಂಗೆ ಬಹಳಷ್ಟು ಖುಷಿ ಅನ್ನಿಸ್ತು. ಅವ್ರಿಗೆ ನನ್ನ ನೋಡಬೇಕು ಅಂತ ಬಹಳ ಆಸೆ ಇತ್ತಂತೆ. ಇವತ್ತು ಬಂದು ಉಡಿ ತುಂಬ ಹೋದರು. ಅಷ್ಟೇ ಅಲ್ಲ, ನನಗಾಗಿ ಒಂದು ಲೆಟ್ರನ್ನು ಕೂಡ ಬರ್ದಾರ. ಆ ಲೆಟ್ರ್ ಕೂಡ ನಾನು ನಿಮಗೆ ತೋರಿಸ್ತೀನಿ. ಅವರು ಕರ್ನಾಟಕದಿಂದ ಕೊಲ್ಹಾಪುರಕ್ಕೆ ಹೋಗಿ 33 ವರ್ಷಗಳಾಯ್ತಂತೆ. 33 ವರ್ಷಗಳ ನಂತರ ಇಷ್ಟು ದೊಡ್ಡ ಲೆಟ್ರನ್ನು ಬರ್ಕೊಂಡು ಪಾಪ ನಾನು ಏನೇನು ಪೂಜೆಗಳನ್ನ ಹೇಳೀನಿ ಎಲ್ಲವನ್ನು ಅಲ್ಲಿ ಪಟ್ಟಿ ಮಾಡಿ ಯಾವ ಯಾವ ಪೂಜೆಗಳನ್ನು ಮಾಡಿದರು, ಏನೇನು ಫಲ ಸಿಕ್ತು ಎಲ್ಲವನ್ನು ನೀಟಾಗಿ ಆ ಪತ್ರದಲ್ಲಿ ಬರ್ಕೊಂಬಂದಾರ ನೋಡ್ರಿ. ಅಕ್ಷರ ಕೂಡ ಮುತ್ತಿಟ್ಟ ಹಾಗೆ ಬರ್ದಾರ.
ಈ ರೀತಿ ನೀವು ತೋರಿಸುವಂಥ ಪ್ರೀತಿ ವಿಶ್ವಾಸಕ್ಕೆ ನಮ್ಮ ಶ್ರಮ ಏನೂ ಅಲ್ಲ ಅನ್ನಿಸ್ತದ. ನಾವು ಕೇವಲ ನನ್ನಲ್ಲಿರುವಂಥ ಒಂದು ವಿದ್ಯೆಯನ್ನು ನಾನು ನಿಮ್ಗೆ ಹೇಳಿಕೊಟ್ಟೆ, ಒಳ್ಳೆಯದಾಗಲಿ. ಆ ಭಗವಂತನಲ್ಲಿ ನಾನು ಪೂಜೆಯನ್ನು ಮಾಡುವಾಗ ಕೇಳ್ತಿರ್ತೀನಿ, ನೀ ಕೊಟ್ಟ ವಿದ್ಯೆಯನ್ನು ನಾನು ನಾಲ್ಕು ಜನರಿಗೆ ಹೇಳ್ಕೊಡ್ತಾ ಇದ್ದೀನಿ, ಅದರಿಂದ ಜನಕ್ಕೆ ಒಳ್ಳೆಯದಾಗಲಿ ಅನ್ನೋದು ಒಂದೇ ಒಂದು ಉದ್ದೇಶವೇ. ಯಾಕಂದರೆ ಇದು ಕರ್ಮಭೂಮಿ, ನಾಹಂ ಕರ್ತ ಹರಿಹಿ ಕರ್ತ. ನಾವು ಏನೇ ಒಂದು ಮಾಡ್ತೀವಿ ಅಂದರೆ ಅದು ಭಗವಂತನ ಒಂದು ಪ್ರೇರಣೆ ಇರ್ತದೆ. ನನಗೆ ಈ ಕೆಲಸ ನೀನು ಈ ಪೂಜೆಯನ್ನು ಹೇಳ್ಕೊಡು ಅಂತ ಭಗವಂತನೇ ನನಗೆ ಪ್ರೇರಣೆಯನ್ನು ಕೊಟ್ಟಿದ್ದು. ನಾನು ಏನೇ ಒಂದು ಇನ್ನೊಬ್ಬರಿಗೆ ಒಳ್ಳೆಯದಾಗಲಿ ಅಂತ ಹೇಳ್ಕೊಡ್ತೀವಿ, ಅದು ಭಗವಂತನ ಪ್ರೇರಣೆ. ನೀ ಪ್ರೇರಣೆಯನ್ನು ಕೊಟ್ಟ ಮೇಲೆ ಫಲಾನೂ ಕೊಡಬೇಕು. ಅದೇ ಒಂದು ಉದ್ದೇಶ ನನಗೆ. ಭಗವಂತನಲ್ಲಿ ಅದನ್ನೇ ಕೇಳ್ತಾ ಇರ್ತೀನಿ. ನೀವೊಂದು ಪೂಜೆಯನ್ನು ನಾನು ಇನ್ನೊಬ್ಬರಿಗೆ ಹೇಳ್ಕೊಡ್ತೀನಿ ಅಂದರೆ ಅದಕ್ಕೆ ನೀನು ಫಲವನ್ನು ಕೊಡಬೇಕು, ಆ ಜನರಿಗೆ ಒಳ್ಳೆಯದನ್ನು ಮಾಡಬೇಕು. ಆದರೆ ನಮ್ಮ ಉದ್ದೇಶ ಒಳ್ಳೆಯದಿದ್ದರೆ ಭಗವಂತ ಯಾವಾಗಲೂ ಕೈ ಹಿಡಿದು ಕಾಪಾಡ್ತಾನೆ ಅನ್ನೋದಕ್ಕೆ ಬೇರೇನೂ ಸಾಕ್ಷಿ ಬೇಕಾಗಿಲ್ಲ. ನಿಮ್ಮ ಪ್ರೀತಿ ವಿಶ್ವಾಸ ಹೀಗೆ ಇರಲಿ ಅಂಥೇಳಿ ಭಗವಂತನಲ್ಲಿ ಬೇಡ್ತಾ ನನ್ನ ಕಾಯಕವನ್ನು ನಾನು ಮುಂದುವರಿಸ್ತೇನೆ. ಎಷ್ಟೋ ಜನರಿಗೆ ನಾನು ಹಣವನ್ನು ಕೊಟ್ಟು ಸಹಾಯ ಮಾಡಲಿಕ್ಕೆ ನನ್ನ ಕಡೆ ಆಗೋದಿಲ್ಲ, ಆದರೆ ನನ್ನಲ್ಲಿರುವಂಥ ಏನು ಒಂದು ದೇವರು ಕೊಟ್ಟನಲ್ಲ ಭಗವಂತ ವಿದ್ಯೆಯನ್ನು, ಆ ವಿದ್ಯೆಯಿಂದ ನಿಮಗೆ ನಾನು ಎಷ್ಟು ಸಾಧ್ಯನೋ ಅಷ್ಟು ನಾನು ನಿಮಗೆ ಹೇಳ್ಕೊಡ್ತೀನಿ. ಎಷ್ಟೋ ನಮ್ಮ ಋಷಿಮುನಿಗಳು ಎಷ್ಟೋ ವರ್ಷಗಳ ತಪಸ್ಸನ್ನು ಮಾಡಿ ಶ್ಲೋಕಗಳನ್ನು ಹೇಳಿದರು, ಪರಿಹಾರಗಳನ್ನು ನಮಗೆ ಕೊಟ್ಟರು. ಆ ಪರಿಹಾರಗಳನ್ನು ಅಧ್ಯಯನ ಮಾಡಿ ನಾನು ನಿಮಗೆ ಹೇಳ್ಕೊಡ್ತೀನಿ. ನೀವು ಸಂಕಷ್ಟಗಳನ್ನೆಲ್ಲ ದೂರ ಮಾಡಿಕೊಡ್ರಿ, ಅದೇ ಒಂದು ಉದ್ದೇಶ ನನಗೆ. ಯಾಕಂದರೆ ಕರ್ಮಭೂಮಿಯಲ್ಲಿ ನಾವು ಯಾವ ಥರದ ಕರ್ಮಗಳನ್ನು ಮಾಡ್ತೀವೋ ಆ ಕರ್ಮ ತಕ್ಕ ನಂಗೆ ಫಲ ಸಿಗ್ತದೆ. ಜೋಳವನ್ನು ಬಿತ್ತಿದವನು ಗೋಧಿಯನ್ನು ಬೇಡಿದರೆ ಸಾಧ್ಯ ಇಲ್ಲ. ಜೋಳವನ್ನು ಬಿತ್ತಿದಾಗ ನಮಗೆ ಜೋಳವೇ ಪಡಿಬೇಕಾಗ್ತದೆ. ಅದಕ್ಕಾಗಿ ಈ ನಾವು ಹುಟ್ಟಿದ ಭೂಮಿಗೆ ಏನಾದರೂ ನಾವು ಋಣ ತೀರಿಸಬೇಕು ಅಂದರೆ ನಾಲ್ಕು ಮಂದಿಗೆ ಒಳ್ಳೇದು ಮಾಡಬೇಕು ಅನ್ನೋದೇ. ನಿಮ್ಮೆಲ್ಲರ ಪ್ರೀತಿ ವಿಶ್ವಾಸ ಹೀಗೆ ಇರಲಿ ಅಂತ ಹೇಳ್ತಾ ಮುಂದೆ ಬರುವಂಥ ಎಲ್ಲ ಹಬ್ಬಗಳ ಎಷ್ಟು ಸಾಧ್ಯನೋ ನನ್ನ ಕೈಯಿಂದ ಅಷ್ಟು ವಿಡಿಯೋಗಳನ್ನು ನಾನು ನಿಮಗೆ ತಿಳಿಸ್ಕೊಡ್ತಾ ಇರ್ತೀನಿ. ನೀವು ಕೂಡ ಅದೇ ರೀತಿಯಾಗಿ ಮಾಡಿ ಎಲ್ಲ ಫಲಗಳನ್ನು ಪಡ್ಕೊಳ್ರಿ ಅಂತ ಹೇಳ್ತಾ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ನಮಸ್ಕಾರ.